ವಿರಾಜಪೇಟೆ ತಾಲೂಕಿನ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ನೂತನ ಕಾರ್ಯಾಲಯಕ್ಕೆ ವಿರಾಜಪೇಟೆ ಶಾಸಕರಾದ ಎ.ಎಸ್.ಪೊನ್ನಣ್ಣ ಹಾಗೂ ವಿಧಾನ ಪರಿಷತ್ನ ಸದಸ್ಯರಾದ ಸುಜಾ ಕುಶಾಲಪ್ಪ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಬಿಟ್ಟಂಗಾಲ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ನೇಚರ್ ಪ್ಯಾರಡೈಸ್ ಸಂಸ್ಥೆಯ ಪೊನ್ನೀರ ಚೇತನ್ ಹಾಗೂ ಅಪ್ಪಂಡೇರಂಡ ದಿನು ಅವರ ಖಾಸಗಿ ಜಮೀನಿನಲ್ಲಿ ಒಂದು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಮತ್ತು ಸಭಾಂಗಣ ನಿರ್ಮಾಣ ಮಾಡುವ ಕಾರ್ಯಕ್ರಮ ನಡೆಯಿತು. ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ಕಟ್ಟಡ ನಿರ್ಮಾಣ ಸಮಿತಿಯ ಕಂಜಿತಂಡ ಸಂಧ್ಯಾ ಉತ್ತಪ್ಪ ಅವರ ನೇತೃತ್ವದಲ್ಲಿ ನಾಯಡ ಸವಿನ್ ಬೋಪಣ್ಣ ಮತ್ತು ಚೆಂಗೇಟಿರ ರಾಜ ಸೋಮಣ್ಣ ಅವರ ಸಹಭಾಗಿತ್ವದಲ್ಲಿ ನಡೆಯಲಿದೆ. ಸರ್ಕಾರದ ವಿವಿಧ ಇಲಾಖೆಯ ವತಿಯಿಂದ ಸುಮಾರು ಅರವತ್ತು ಲಕ್ಷ ರೂಪಾಯಿ ಮತ್ತು ವಿಧಾನ ಪರಿಷತ್ನ ಸದಸ್ಯರಾದ ಸುಜಾ ಕುಶಾಲಪ್ಪ ಅವರ ಮೂಲಕ ಐದು ಲಕ್ಷ ರೂಪಾಯಿ ಮತ್ತು ಉಳಿದ ಹಣವನ್ನು ಎ ಎಸ್ ಪೊನ್ನಣ್ಣ ಮತ್ತು ಸ್ಥಳೀಯ ದಾನಿಗಳಿಂದ ಪಡ್ಕೊಂಡು ನೂತನ ಕಟ್ಟಡ ನಿರ್ಮಾಣ ಕಾರ್ಯವನ್ನು ನಿರ್ವಹಿಸಲಿದೆ. ಭೂಮಿ ಪೂಜೆ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುಕ್ಕಚಂಡ ಪ್ರಸನ್ನ ಸುಬ್ಬಯ್ಯ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸರಸು, ಪಿಡಿಒ ವಿಶ್ವನಾಥ್ ಪಾಲ್ಗೊಂಡಿದ್ದರು.
ಸರ್, ಇಲ್ಲೊಂಚೂರು ನೋಡಿ.
ಓಕೆ.
ಕ್ಲೈಮೇಟ್ ಮಕ್ಕಳ ಮರಿ ಮಕ್ಕಕ್ಕೆ ಕ್ಲೈಮೇಟ್ ನನ್ನ ಗಾಳಿ ವರ್ಲ್ಡ್.
ಎಸ್ ಎಸ್.
ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೆ ಸುಜಾ ಕುಶಾಲಪ್ಪ ಸರ್ ಅವರು ಹಾಜರಿದ್ದಾರೆ. ಅವರಿಗೆ ಕೂಡ ಎಲ್ಲರ ಪರವಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಕೊಡ್ತಾ ಇದ್ದೀನಿ.
ಏನು ಜನಪ್ರತಿನಿಧಿ ಹೆಸರೇ ಮರ್ತೋಗ್ತದಿರ
ಹಾಗೇನೆ ಸರಿ.
ಮುಖ್ಯವಾದಂಥ ದಿನ ಇದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಸುಜಾ ಕುಶಾಲಪ್ಪನವರು, ವಿಧಾನ ಪರಿಷತ್ ಸದಸ್ಯರು, ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಹಿರಿಯರು ಕೂಡ ವೇದಿಕೆಯಲ್ಲಿದ್ದಾರೆ. ವೇದಿಕೆ ಮುಂಭಾಗ ಕೂಡ ಗ್ರಾಮದ ಎಲ್ಲ ಹಿರಿಯರಿದ್ದಾರೆ. ಪಂಚಾಯಿತಿಯ ಕಟ್ಟಡ ಭಾಳ ಅವಶ್ಯಕ. ಕಟ್ಟಡಕ್ಕೆ ಸ್ಥಳ ಸಿಗಬೇಕಲ್ಲ, ಅದಿನ್ನೂ ಅವಶ್ಯಕ. ಜಾಗ ಇಲ್ಲದೆ ಕಟ್ಟಡ ಕಟ್ಟೋಕ್ಕಾಗೋದಿಲ್ಲ. ಆ ಜಾಗವನ್ನು ಭಾಳ ಧಾರಾಳವಾಗಿ ಕೊಟ್ಟಿದ್ದೀರಿ. ನಾನು ಚೇತನ್ ಅವರು, ದಿನೇಶ್ ಅವರು, ನಿಮಗೆ ಪಂಚಾಯತ್ ಪರವಾಗಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಪರವಾಗಿ ನಿಮ್ಗೆ ಧನ್ಯವಾದಗಳು.
Thank you sir.
ಅಂದರೆ ಪ್ರಜಾಪ್ರಭುತ್ವದಲ್ಲಿ ಮೊದಲನೇ ಘಟ್ಟ ಗ್ರಾಮ ಪಂಚಾಯತ್. ನೇರವಾಗಿ ಜನರೊಂದಿಗೆ ಸಂಪರ್ಕ ಇಟ್ಟು ಅವರ ಕುಡಿಯೋ ನೀರಿನ ಸಮಸ್ಯೆಯಿಂದ ಹಿಡಿದು ಎಲ್ಲ ದಿನನಿತ್ಯ ಜೀವನದ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಸಂಸ್ಥೆ ಅಂದರೆ ಅದು ಗ್ರಾಮ ಪಂಚಾಯತ್. ಅದನ್ನು ಸದೃಢಗೊಳಿಸಬೇಕು, ಅದೇ ನಮ್ಮ ಸಂವಿಧಾನದ ಆಶಯ ಕೂಡ. ಆ ದಿಕ್ಕಿನಲ್ಲಿ ಇವತ್ತು ಎಲ್ಲರೂ ಕೂಡ ಇವತ್ತು ನಮ್ಮ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಗ್ರಾಮಸ್ಥರು, ಹಿರಿಯರೆಲ್ಲ ಸೇರಿ ಈ ಒಂದು ನಿರ್ಧಾರವನ್ನು ತಗೊಂಡು ಕಟ್ಟಡ ಕಟ್ಟಲಿಕ್ಕೆ ಮುಂದಾಗಿದ್ದೀರಾ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಟ್ಟಡದ ಕಾಮಗಾರಿ ಸುಗಮವಾಗಿ ನಡೀಲಿ. ವಾಸ್ತು ಪ್ರಕಾರ ಇದೆ, ನನಗೆ ಸ್ವಲ್ಪ ವಾಸ್ತು ಬರ್ತದೆ, ವಾಸ್ತು ಪ್ರಕಾರ ಇದೆ ಕಟ್ಟಡ, ಅದರಿಂದ ಚೆನ್ನಾಗಿ ನಡೀತದೆ. ಪೂಜೆ ಕೂಡ ಭಾಳ ಚೆನ್ನಾಗಿ ನೆರವೇರಿದೆ. ಅದರಿಂದ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಜಾಸ್ತಿ ಹೊತ್ತು ಮಾತಾಡೋದಿಲ್ಲ, ಬೇರೆ.
ಗ್ರಾಮ ಅಭಿವೃದ್ಧಿ ಆದರೆ ಮಾತ್ರ ದೇಶ ಅಭಿವೃದ್ಧಿ ಆಗುವ ಚಿಂತನೆಯಲ್ಲಿಟ್ಟುಕೊಂಡು ಇವತ್ತು ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಇಡೀ ದೇಶದಲ್ಲಿ ಹೊಸ ಹೊಸ ಗ್ರಾಮ ಪಂಚಾಯಿತಿ ಕಟ್ಟಡಗಳು, ಎಲ್ಲ ಕಟ್ಟಡಗಳು ಅಭಿವೃದ್ಧಿಯನ್ನು ನಾವು ಕಾಣ್ ನೋಡ್ತಾ ಇದ್ದೇವೆ. ಹಾಗೆ ಇವತ್ತು ಗ್ರಾಮ ಪಂಚಾಯಿತಿ ಪೊನ್ನಣ್ಣನವರು ಹೇಳಿದಾಗೆ ಪ್ರತಿಯೊಂದು ಜನರಿಗೆ ಮೂಲಸೌಕರ್ಯ ಸಿಗಬೇಕು ಅಂತ ಹೇಳಿದ್ರೆ ಅದು ಗ್ರಾಮ ಪಂಚಾಯಿತಿ ಮುಖ. ಯಾವುದೇ ಸರ್ಟಿಫಿಕೇಟ್ ಆದರೂ, ಡೆತ್ ಆದರೂ, ಮ ಜನನ ಮರಣ, ಇನ್ಕಮ್ ಎಲ್ಲ ಸರ್ಟಿಫಿಕೇಟು ಗ್ರಾಮ ಪಂಚಾಯಿತಿಯ ಪ್ರಾಮುಖ್ಯವಾದ ಇದು. ಹಾಗೆಯೇ ಇವತ್ತು ಇಲ್ಲಿ ಒಳ್ಳೆಯ ಸುಂದರವಾದ ಕಟ್ಟಡವನ್ನು ಮಾಡಿ ಮತ್ತು ಅದರಲ್ಲಿ ಒಳ್ಳೆಯ, ಯಾಕೆ ಅಂತ ಹೇಳಿದ್ರೆ ಇವತ್ತೆಲ್ಲ ಕಂಪ್ಯೂಟರ್ಕರಣ, ಆ ಕಂಪ್ಯೂಟರ್ಕರಣದಿಂದ ಪ್ರತಿ ಬಡ ಬಡವರು ಅಷ್ಟೇ ಇಲ್ಲಿ ಬಂದು ಮಾಹಿತಿಯನ್ನು ಪಡ್ಕೊಂಡು ಅವರ ಉನ್ನತ ಹುದ್ದೆ ಗಿದ್ದೆಗೆಲ್ಲ ಪಡ್ಕೊಳ್ಳುವಂಥ ವ್ಯವಸ್ಥೆನೂ ಗ್ರಾಮ ಪಂಚಾಯಿತಿಯಲ್ಲಿ ಆಗ್ತಾ ಇದೆ. ಹಾಗೆ ಇವತ್ತು ಕೇಂದ್ರ ಸರ್ಕಾರದ ಏನು ಗ್ರಾಮ ಅಭಿವೃದ್ಧಿಯ ಚಿಂತನೆ ಇಟ್ಕೊಂಡು ಏನು ಹದಿನಾಲ್ಕು ಹದಿನೈದು ಹಣಕಾಸು ಯೋಜನೆಯಲ್ಲಿ ನೇರವಾಗಿ ಗ್ರಾಮ ಪಂಚಾಯಿತಿಗೆ ಹಣ ತರುವಂಥ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆ ಪ್ರತಿ ಎಲ್ಲ ದೇಶ ಅಭಿವೃದ್ಧಿಯ ಚಿಂತನೆ ಇಟ್ಕೊಂಡು ಇವತ್ತು ಪ್ರತಿ ಎಲ್ಲ ದೇಶದಲ್ಲೆಲ್ಲ ಅಭಿವೃದ್ಧಿಯ ಮುನ್ಸೂಚನೆ ನೋಡ್ತಾ ಇದ್ದೇವೆ. ಅದಕ್ಕೆ ತಾವೆಲ್ಲರೂ ಇವತ್ತು ಈ ಕಟ್ಟಡ ಕಾಂಟ್ರಾಕ್ಟು ಅಷ್ಟೇ ಒಳ್ಳೆಯ ಕ್ವಾಲಿಟಿ ವರ್ಕನ್ನು ಮಾಡಿ ಒಂದು ಸುಂದರವಾದ ಕಟ್ಟಡವನ್ನು ನಿರ್ಮಿಸಿ ಇವತ್ತು ಜನರಿಗೆ ಉಪಯೋಗವಾಗುವ ಹಾಗೆ ಒಂದು ಒಳ್ಳೆಯ ಸುಂದರವಾದ ಕಟ್ಟಡ ಮತ್ತು ಅದರಲ್ಲಿ ಕಾರ್ಯಕ್ರಮಗಳು ಹಾಗೆ ಯಶಸ್ವಿಯಾಗಲಿ ಅಂತೇಳಿ.
ಇಲ್ಲಿ ಆಗಮಿಸಿರ್ತಕ್ಕಂಥ ಬಿಟ್ಟಂಗಾಲ ಪಂಚಾಯಿತಿಯ ನನ್ನ ಎಲ್ಲ ಹಿರಿಯರು, ಮಾರ್ಗದರ್ಶಕರೇ, ಒಂದು ಒಳ್ಳೆಯ ಸಿಹಿ ಸುದ್ದಿ. ನಾವೇನು ಈ ವರ್ಷ ನಾವು ನಮ್ಮ ಏನು ಆಡಳಿತ ಮಂಡಳಿ ಬಂದಿದೆ, ಎಲ್ಲ ಯುವಕರೇ ಇದ್ದೀವಿ. ನಮ್ಮದೊಂದು ಬಂದು ಚಾರ್ಜ್ ತಗೊಳ್ಳುವಾಗ ನಾವು ಆಡಳಿತ ಮಂಡಳಿ ಮಾಡುವಾಗ ನಮಗೂ ಎಲ್ಲರಿಗೂ ಹದಿನೈದು ಜನರಿಗೆ ಒಂದೇ ಆಸೆ ಇತ್ತು, ನಮ್ಮ ಅವಧಿಯಲ್ಲಿ ಒಂದು ಹೊಸ ಬಿಲ್ಡಿಂಗ್ ಬೇಕು ಅನ್ನುವಂಥದ್ದು, ನಮಗೆ ಕಚೇರಿ ಬೇಕು ಪಂಚಾಯತಿ ಅಂತ ಹುಡುಕ್ತಾ ಇದ್ವಿ. ಎರಡು ವರ್ಷ ಏನೋ ಆಗಿ ಇವತ್ತು ಕೈಗೂಡಿದೆ. ನಮ್ಮ ಎಲ್ಲ ಸದಸ್ಯರ ಆಡಳಿತ ಮಂಡಳಿಯ ಒಂದು ಕನಸು ನನಸ ನನಸಾಗ್ತಕ್ಕಂಥ ಒಂದು ಸುಸಂದರ್ಭ ಬಂದಿದೆ. ಅದಕ್ಕೆ ತಾವು ಜಾಗವನ್ನು ದಾನ ಮಾಡಿದಂತಹ ಹಾಗೂ ದಿನು ಹಾಗೂ ಚೇತನ್ ರವರಿಗೆ ಹೃದಯಪೂರ್ವಕ ಧನ್ಯವಾದವನ್ನು ತಿಳಿಸ್ತೇನೆ. ಹಾಗೆ ಎಲ್ಲರ ಸಹಕಾರವನ್ನು.